ಸುವರ್ಣ ವಿಧಾನಸೌಧದಲ್ಲಿ, ಸುವರ್ಣಸೌಧ ಸಭೆಯಲ್ಲಿ ಕಟ್ಟಡದಲ್ಲಿ ನಮ್ಮ ಕರ್ನಾಟಕದ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ. ಇದು ಪ್ರತಿ ವರ್ಷ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಮತ್ತು ಚರ್ಚೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ. ಈ ಸಲ ಆ ಅಧಿವೇಶನ ಅದರದ್ದು ಅರ್ಥನೇ ಕಳ್ಕೊಳ್ಳೋ ಥರ ನಾವು ಉತ್ತರ ಕರ್ನಾಟಕದವರು ಮಾಡ್ತಾಯಿದ್ದೀವಿ. ಏನಂತ ಕೇಳಿದ್ರೆ, ದಿನಾಂಕ 9ರಂದು ಅಧಿವೇಶನ ಪ್ರಾರಂಭ ಆಗೋದಿತ್ತು. ಅದಕ್ಕಿಂತಲೂ ಮೊದಲೇ ಈಗಾಗಲೇ ಕಳೆದ 4-5 ವರ್ಷದಿಂದ ಏನು ಒಂದು ಹೋರಾಟ ನಡೀತಾ ಇದೆ ಪಂಚಮಸಾಲಿ ಲಿಂಗಾಯತ ಮೀಸಲಾತಿ ಬಗ್ಗೆ, ಆ ಒಂದು ವಿಷಯವನ್ನು ಇಟ್ಟುಕೊಂಡು ಕೂಡಲ ಸಂಗಮದ ಶ್ರೀ ಜಯ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂಥೇಳಿ ಘೋಷಣೆ ಮಾಡಿದ್ರು. ಅವ್ರು ಹೋರಾಟ ಪ್ರಾರಂಭ ಮಾಡಲಿಕ್ಕೆ ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಅವ್ರು ಹೋರಾಟ ಮಾಡಲಿ, ಮೀಸಲಾತಿ ಪಡ್ಕೊಳ್ಳಿ, ಅವ್ರು ಹೋರಾಟ ಮಾಡೋದು ಅವ್ರದ್ದು ಹಕ್ಕದು. ಆದರೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಏನು ಒಂದು ವಿಷಯಗಳಿಗೋಸ್ಕರ, ಸಮಸ್ಯೆಗಳಿಗೋಸ್ಕರ ಏನು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ಅದನ್ನೇ ಅಸ್ತವ್ಯಸ್ತ ಮಾಡುವುದು ಒಂದು ಪ್ರಯತ್ನ ಏನು ನಡೀತಾ ಇದೆ, ಅದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂತ ಕೇಳಿದ್ರೆ, ಇದು ಮೀಸಲಾತಿ ಬೇಡಲಿ, ಯಾವಾಗೇ ಬೇಡಬೇಕು, ಅಲ್ಲೇ ಮುತ್ತಿಗೆ ಹಾಕಬೇಕು, ಅಲ್ಲೇ ದಾಂಧಲಿ ಮಾಡಬೇಕು, ಅಲ್ಲೇ ಅದನ್ನು ಅಡೆತಡೆ ಒಡ್ಡಬೇಕು ಅನ್ನೋ ಭಾವನೆ ಸರಿಯಲ್ಲ. ಏನಾಗಿದೆ ಅಂತ ಕೇಳಿದ್ರೆ, ಕಳೆದ ಒಂದು ವಾರ ಪೂರ್ತಿ ಈ ಪಂಚಮಸಾಲಿ ಲಿಂಗಾಯತ ವಿಷಯ ಮತ್ತು ವಕ್ಫ್ ವಿಷಯ, ಇವೆರಡೇ ವಿಷಯದಲ್ಲಿ ವಿಧಾನಸಭೆಯ ಎಲ್ಲ ಕಲಾಪವನ್ನು ನುಂಗಿಬಿಟ್ಟಾವು. ನಮ್ಮದೊಂದು ವಿನಂತಿ ಏನಂದ್ರೆ, ವಿರೋಧ ಪಕ್ಷದವರಿಗೆ ಮತ್ತು ಸ್ವಾಮೀಜಿಗಳಿಗೆ, ವಿಧಾನಸಭೆ ಕಲಾಪ ಸುಗಮವಾಗಿ ನಡೆಯಕ್ಕೆ ಬಿಡ್ರಿ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಬೇಕಲ್ಲಿ ಸದಸ್ಯರುಗಳು, ಶಾಸಕರುಗಳು, ಆಮೇಲೆ ಅದಕ್ಕೆ ಪರಿಹಾರ ಹುಡುಕಬೇಕು. ಯಾಕಂದ್ರೆ ಈಗಾಗಲೇ ಬಾಗಲಕೋಟೆಯಲ್ಲಿ ಆಲ್ಮಟ್ಟಿ ಎತ್ತರ, ಅಣೆಕಟ್ಟೆಯ ಒಂದು ಎತ್ತರ ಕಡಿತಗೊಳಿಸ್ತಾ ಇದೆ, ಅದು ಆಗಬಾರ್ದು ಅಂಥೇಳಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತಾ ಇದೆ. ಆ ವಿಷಯಕ್ಕೂ ಚರ್ಚೆಗಲ್ಲಿ ಅವಕಾಶ ಇಲ್ಲ. ಯಾಕಂದ್ರೆ ಇದು ನಮ್ಮ ಇಡೀ ಉತ್ತರ ಕರ್ನಾಟಕದ ಜೀವನಾಡಿ ಕೃಷ್ಣಾ ಮೇಲ್ದಂಡೆ ಯೋಜನೆ, ಅದು 522 ಅಡಿಗೆ ಮೊಟಕುಗೊಳಿಸ್ತಾ ಇದ್ದಾರೆ. ಮೊಟಕುಗೊಳಿಸಬಾರ್ದು, ರೈತರ ಪರಿಹಾರ ಕೊಡೋದು ಆಗೋದಿಲ್ಲ ಅಂಥೇಳಿ ಅದು ಮೊಟಕುಗೊಳಿಸಬಾರ್ದು ಅಂಥೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಂಥ ವಿಷಯ ಆಗಬೇಕು. ಇನ್ನೂ ಅನೇಕ ವಿಷಯಗಳಿದ್ದಾವೆ. ಶೈಕ್ಷಣಿಕ ವಿಷಯ ಇರ್ಬೋದು, ಕೈಗಾರಿಕೆಗಳ ಬಗ್ಗೆ ಇರ್ಬೋದು, ಹಿಂದುಳಿದವರ ಸಮಸ್ಯೆ ಇರ್ಬೋದು, ಅಲ್ಪಸಂಖ್ಯಾತರ ಸಮಸ್ಯೆ ಇರ್ಬೋದು, ಇವೆಲ್ಲ ಬಿಟ್ಟು ಕೇವಲ ಇದೊಂದು ವಕ್ಫ್ ವಿಷಯ ಮತ್ತು ಇದೊಂದು ಮೀಸಲಾತಿ ವಿಷಯ ಇಟ್ಕೊಂಡು ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದನ್ನು ನಾವು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ತೀವಿ. ದಯವಿಟ್ಟು ಇನ್ನು ಉಳಿದ 4 ದಿವಸ ಆದ್ರೂ ಇಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ, ಅದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ ಅವ್ರಿಗೆ. ಈಗ ವಕ್ಫ್ ವಿಷಯ ಸುಮಾರು 3 ತಿಂಗಳಿಂದ BJPಯವರು ಎಲ್ಲ ಕಡೆ ಇಡೀ ರಾಜ್ಯ ಸುತ್ತ ತಿರುಗಾಡಿದ್ರು, 2 ತಂಡ ಮಾಡಿದ್ರು, ಅವರವರಲ್ಲಿನೇ ಹೊಂದಾಣಿಕಿಲ್ಲ, ಅವರವರೇ ಜಗಳ ಆಡ್ತಾ ಇದ್ದಾರೆ, ನಾನು ಹೆಚ್ಚು, ನಂದು ಹೆಚ್ಚು, ನಿಂದು ಹೆಚ್ಚು ಅಂತೇಳಿ ಅವರು ತಂಡ ಮಾಡಿ ಎಲ್ಲ ಮಾಡಿ ಆ ಸತ್ತು ಹೋದ ವಿಷಯ ಅದು. ವಕ್ಫ್ ವಿಷಯ ಏನು ಇಲ್ಲೇ ಇಲ್ಲ, ಮುಗಿದು ಹೋಗ್ಯದಲ್ಲ. ಮತ್ತು ಅದನ್ನೇ ಎಬ್ಬಿಸ್ಕೊಂಡು ಅದನ್ನೇ ಎಬ್ಬಿಸ್ಕೊಂಡು ಇಡೀ ವಿಧಾನಮಂಡಲದ ಕಲಾಪವನ್ನು ಹಾಳು ಮಾಡ್ತಾ ಇದ್ದಾರೆ. ಇದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಮಾತಾಡಿ. ಇಡೀ ರಾಜ್ಯದಲ್ಲಿ ನೋಟಿಸ್ಗಳು ಬಂದಿದ್ದಾವೆ. ನೋಟಿಸ್ಗಳು ಯಾವಾಗ ವಕ್ಫ್ ಬೋರ್ಡ್ ಆಗಿದೆ, ಯಾವಾಗ ವಕ್ಫ್ ಕಾನೂನು ಬಂದಿದೆ, ಯಾವಾಗ ಎನ್ಕ್ರೋಚ್ಮೆಂಟ್ಗಳು ಅತಿಕ್ರಮಣ ಆಗಿದ್ದಾವೆ, ಅವಾಗಿನಿಂದ ಅದ್ರ ಬಗ್ಗೆ ನಡೆದಿದ್ದಾವೆ. ವಕ್ಫ್ದವ್ರದ್ದು ವಿಷಯ ಮುಸ್ಲಿಮರಿಗೂ ಮತ್ತು ವಕ್ಫ್ ಬೋರ್ಡ್ದವ್ರಿಗೆ ಇದೆ 99%. ಉಳಿದವ್ರಿಗೆ ಇಲ್ಲೇ ಇಲ್ಲ. ಇವರು ಸುಮ್ಮನೆ BJPಯವರು ಗಲಾಟೆ ಮಾಡ್ತಾ ಇದ್ದಾರೆ, ಅದನ್ನು ಒಂದು ವಿಷಯ ಮಾಡಿಕೊಂಡು ಇವರು ಭಾಳ ಹೋರಾಟ ಮಾಡ್ತಾ ಇದ್ದಾರೆ, ಅದು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅದು ಹಿಂದೂ ಮುಸ್ಲಿಂ ತರ್ತಾ ಇದ್ದಾರೆ. ಅದಕ್ಕೆ ಅದನ್ನು ವಿಧಾನಮಂಡಲದಲ್ಲಿ ಚರ್ಚೆಗೆ ತಂದು ಅನವಶ್ಯಕವಾಗಿ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಈಗ ವಕ್ಫ್ ವಿಷಯ ಹೇಳ್ಬೇಕಂದ್ರೆ ನಿಮಗೆ ಈ ಚರ್ಚೆಗಳಿಗೆ ನಮ್ಮ ಸರ್ಕಾರದ ಪಾರ್ಲಿಮೆಂಟ್ರಿ ಸೆಕ್ರೆಟ್ರಿ, ಮುಖ್ಯಮಂತ್ರಿಗಳ ಪಾರ್ಲಿಮೆಂಟ್ರಿ ಸೆಕ್ರೆಟರಿ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಹಿರಿಯರು ಭಾಳ ವಿವರವಾಗಿ ವಿವರವಾಗಿ ಸದಸ್ಯರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ವಕ್ಫ್ ಮಂತ್ರಿಗಳಾದಂಥ ಜಮೀರ್ ಅಹ್ಮದ್ ಖಾನ್ ಅವರೂ ಸಹಿತ ಸರ್ಕಾರದ ಅಂಕಿಅಂಶಗಳು ಬಿಡಿಸಿ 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 ಹೇಳಿದ್ದಾರೆ. ಎಲ್ಲೂ ಆಗಿಲ್ಲ, ಒಂದು ಎಕರೆನೂ ಯಾರ್ದು ಜಮೀನು ತೊಗೊಂಡಿಲ್ಲ, ಯಾರ್ದು ವಾಪಸ್ ತೊಗೊಳ್ಳೋ ಪ್ರಶ್ನೆ ಇಲ್ಲ. ರೈತರ ಜಮೀನು ತೊಗೊಂಡ್ರು, ರೈತರ ಜಮೀನು ತೊಗೊಂಡ್ರು, ಅವು ರೈತರ ಜಮೀನು ಅಲ್ಲ. ನಾವು ಹಿಂದಿನ ಹೇಳಿ ಇವತ್ತು ಹೇಳ್ತೀವಿ, ಅವು ರೈತರ ಜಮೀನು ಅಲ್ಲ, ಅವು ವಕ್ಫ್ ಜಮೀನುಗಳೇ. ಅವು ರೈತರು ಇನಾಮ ಪದ್ಧತಿ ಇರ್ಬೋದು, ಗೇಣಿ ಪದ್ಧತಿಯಿಂದ ಇರ್ಬೋದು, ಬೇರೆ ಬೇರೆ ನಿಯಮದಿಂದ ಬೇರೆ ಬೇರೆ ಕಾನೂನು ಪ್ರಕಾರ ರೈತರ ಬಳಿ ಹೋಗ್ಯದವು. ಅವನು ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ ಅಂತ ಸರ್ಕಾರ ಡಂಗೂರು ಸಾರಿ ಹೇಳ್ತಾ ಇದೆ. ಆದರೂ ಅದನ್ನೇ ಚರ್ಚೆ ಮಾಡೋದು ವಿಧಾನಮಂಡಲದಲ್ಲಿ. ವಿರೋಧ ಪಕ್ಷದವರು ಇನ್ನಾದ್ರೂ ಉತ್ತರ ಕರ್ನಾಟಕದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಕ್ಕೆ ಅವರು ಸಹಕಾರ ಕೊಡಬೇಕು. ಅವರು ಈ ಸಂದರ್ಭದಲ್ಲಿ ಇದನ್ನು ಅರಿತುಕೊಂಡು ಬೇರೆ ವಕ್ಫ್ ಬಿಟ್ಟು ಇನ್ನೂ ಬೇರೆ ಸಮಸ್ಯೆ ಇದೆ ರಾಜ್ಯದಲ್ಲಿ, ಬೇರೆ ಕೆಲಸನೇ ಇಲ್ವಾ? ಇಬ್ಬರೇ ಇದೆ ವಕ್ಫ್ ಒಂದೇ ಕೆಲಸನಾ?
ಪಾಕಿಸ್ತಾನ್, ಮುಸ್ಲಿಂ, ಹಿಂದೂ, ವಕಫ್, ಈಗ ಇತ್ತೀಚೆಗೆ ಇದೊಂದು ಸೇರ್ಪಡೆ ಆಯ್ತು. ಈಗ ಮೊದಲು ಮೂರೇ ಇದ್ದು, ಹಿಂದೂ, ಮುಸ್ಲಿಂ, ಪಾಕಿಸ್ತಾನ್. ಈಗ ಇದೊಂದು ನಾಲ್ಕನೇದು ವಕಫ್ ಸೇರ್ಪಡೆ ಆಯ್ತು. ಏನೂ ಇಲ್ಲೇ ಇಲ್ಲ. ಮತ್ತು ಇದು ಏನು ಉದ್ದೇಶ ಏನು ನಿಮ್ಮದು? ಅದು ಇದು ಉತ್ತರ ಕರ್ನಾಟಕದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಲಿಕ್ಕೆ ಬಿಡಬಾರ್ದು, ಸಮಸ್ಯೆಗಳ ಪರಿಹಾರ ಆಗ್ಲಿಕ್ಕೆ ಚರ್ಚೆ ಆಗಬಾರ್ದು. ನಾವು ಕೇವಲ ನಮ್ಮ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಸ್ವಾರ್ಥಕ್ಕೋಸ್ಕರ, ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ನಾವು ದಾಂಧಲಿ ಮಾಡಬೇಕು, ವಕಫ್ ವಿಷಯ ಮಾತಾಡಬೇಕು, ಇದು ಪಂಚಮಸಾಲಿ ವಿಷಯ ಮಾತಾಡಬೇಕು. BJPಯ ಇದು ಪಂಚಮಸಾಲಿ ಹೋರಾಟ ಅನ್ನೋದಕ್ಕಿಂತಲೂ BJP Panchamasali ಹೋರಾಟ ಅಂತೇಳಿ ನಾವು ಹೇಳ್ಬೇಕಾಗ್ತದೆ. ಇದಕ್ಕೆ ಸ್ವಾಮಿಗಳ ನೇತೃತ್ವದ ಇಟ್ಕೊಂಡು BJPಯವರು ಅದರಲ್ಲಿ ಸೇರಿಕೊಂಡು ಅದರಲ್ಲೆಲ್ಲ ಗಲಾಟೆ ಎಬ್ಬಿಸಿದ್ದಾರೆ. ನಮ್ಮ ಕಾಂಗ್ರೆಸ್ MLA Vijayananda ಕಾಶಪ್ಪನವರು ಓಪನ್ನಾಗಿ ಹೇಳಿದ್ದಾರೆ, BJPಯವರೇ ದಾಂಧಲೆ ಎಬ್ಬಿಸಿದ್ದದು ಅಂಥೇಳಿ. ಅದೇ ಥರ ಇವರೊಂದು ಕಡೆ ಹೇಳ್ತಾರೆ ನಾವು ಅಭಿವೃದ್ಧಿಗೋಸ್ಕರ ಪ್ರಯತ್ನ ಮಾಡ್ತೀವಂತ, ಇನ್ನೊಂದು ಕಡೆ ಅದಕ್ಕೆ ಅಡೆತಡೆ ಹೊಡ್ತಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ವಿಷಯಗಳ ಮೇಲೆ ಚರ್ಚೆ ಚೆಲ್ಲಕ್ಕೆ ಅವರು ಸಹಕಾರ ಕೊಡಬೇಕು. ಅವರು ಅಡೆತಡೆ ಒಡ್ಡುವ ವಿಷಯಕ್ಕೆ ನಮ್ಮದು ಖಂಡಿಸ್ತೀವಿ ಅಂತ ಹೇಳಿ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. ಇನ್ನು ಪಂಚಮಸಾಲಿ ಹೋರಾಟ ಬಗ್ಗೆ ಹೇಳ್ಬೇಕಂದ್ರೆ, ನೀವು ಯಾವ ಮೀಸಲಾತಿ ಕೇಳ್ತಾ ಇದ್ದೀರಿ? ಈಗಾಗಲೇ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿದೆ. ಪ್ರವರ್ಗ 1, 2, 3, 3B ಈಗಾಗಲೇ ಇದೆ ಅದರಲ್ಲಿ. ಮತ್ತು ನೀವು ಅವ್ರದನ್ನು ಕಸ್ಕೊಂಡು, ಒಬ್ಬರು ಮೀಸಲಾತಿ ಕಸ್ಕೊಂಡು ನಿಮಗೆ ಮೀಸಲಾತಿ ಕೇಳ್ತಾ ಇದ್ದೀರಿ. ಅದೊಂದು ಅರ್ಥ ಮಾಡ್ಕೋಬೇಕು. ಇನ್ನು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ 2Dಯನ್ನು ಮತ್ತೆ ಹೊಸದಾಗಿ ಸೃಷ್ಟಿ ಮಾಡಿ 2D ಒಳಗೆ ಲಿಂಗಾಯತರಿಗೆ 2% ಮೀಸಲಾತಿ ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ ಒಂದೇ ವಾರದಲ್ಲಿ ಸುಪ್ರೀಂ ಕೋರ್ಟಿಗೆ ನಾವು ಅದನ್ನು ಜಾರಿ ಮಾಡೋದಿಲ್ಲ ಅಂಥೇಳಿ ಅವರು ಬೊಮ್ಮಾಯಿ ಅವರು ಡಿಕ್ಲೇರ್ ಮಾಡಿದ್ರು. ಅಂದ್ರೆ ನಿಮಗೆ ಮೋಸ ಮಾಡಿದಾರಂತ ನಿಮಗೆ ಅರ್ಥನೇ ಆಗ್ತಾಯಿಲ್ಲ. ಅವರು BJPಯವರು ಲಿಂಗಾಯತರಿಗೆ ನಿಜವಾಗ್ಲೂ ಮೋಸ ಮಾಡಿದವರು BJPಯವರು, ಬೊಮ್ಮಾಯಿ ನೇತೃತ್ವದ ಸರ್ಕಾರ. ಈ ಕಡೆ ಮೀಸಲಾತಿ ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡ್ತಾರೆ, ಅಲ್ಲಿ ಸುಪ್ರೀಂ ಕೋರ್ಟಿಗೆ ಪ್ರಮಾಣ ಪತ್ರ ಕೊಡ್ತಾರೆ. ಹಾಗಾದ್ರೆ ಪ್ರಮಾಣ ಪತ್ರ ಯಾಕೆ ಕೊಟ್ಟರು? ನೀವು ದ್ವಂದ್ವದಲ್ಲಿದ್ದೀರಿ. ನೀವು ಮೊದಲ ಯಾವ ಮೀಸಲಾತಿ ಬೇಕು ನಿಮಗೆ, ಯಾವ ವರ್ಗದಲ್ಲಿ ಬೇಕು, ಯಾವ ಪ್ರವರ್ಗದಲ್ಲಿ ಬೇಕು ನಿಮಗೆ ಅನ್ನೋದನ್ನು ಮೊದಲು ಡಿಕ್ಲೇರ್ ಮಾಡಿರಿ. ಈಗಾಗಲೇ ಇದ್ದ ಮೀಸಲಾತಿ ನೀವು ಒಂದು ವೇಳೆ ಇದ್ದವ್ರದ್ದು, ಹಿಂದುಳಿದವ್ರದ್ದು, ಅಲ್ಪಸಂಖ್ಯಾತರದ್ದು ನೀವು ಮೀಸಲಾತಿ ಕೇಳ್ತಿದ್ರೆ ಅದಕ್ಕೆ ನಮ್ಮದು ವಿರೋಧ ಇದೆ. ನಮ್ಮ ಮೀಸಲಾತಿ ಹಿಂದುಳಿದ ವರ್ಗದವ್ರ ಮೀಸಲಾತಿ ಕಿತ್ಕೊಂಡು ನಿಮಗೆ ಕೊಡೋದಾದರೆ ಅದು ನಮ್ಮ ವರ್ಗಗಳದ್ದು ಮೀಸಲಾತಿ ಕೊಡೋಕೆ ನಮ್ಮದು ವಿರೋಧ ಇದೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಆ ಪ್ರಕ್ರಿಯೆ ಪ್ರಾರಂಭ ಆಗಿಬಿಟ್ಟಿದೆ. ಅಲ್ಲಲ್ಲಿ ಸಂಘಟನೆಗಳು ಹೇಳ್ತಿದ್ದಾರೆ ಆ ಮೀಸಲಾತಿಗೆ ನಮ್ಮದು ವಿರೋಧ ಇದೆ ಅಂತ ಹೇಳಿ. ನಮ್ಮದು ಅವ್ರಿಗೆ ಕೊಡೋದಕ್ಕೆ ವಿರೋಧಿಲ್ಲ, ನಮ್ಮದು ಕಿತ್ಕೊಂಡು ಕೊಡೋದಾದ್ರೂ ವಿರೋಧ ಇದೆ. ಇದನ್ನು ಸ್ಪಷ್ಟಪಡಿಸ್ತೀನಿ ನಾ ಮೊದಲು. ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಂಡು ಬೇರೆದವ್ರು ಕೊಡಬೇಕಾದ್ರೆ, ಇವತ್ತು ಪಂಚಮಸಾಲಿ ಲಿಂಗಾಯತರಿಗೆಲ್ಲ ಯಾರಿಗೇ ಕೊಡಬೇಕಾದ್ರೆ ವಿರೋಧ ಇದೆ ನಮ್ಮದು. ಅದನ್ನು ಈ ಸಂದರ್ಭದಲ್ಲಿ ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಡಾಕ್ಟರ್ ರವಿ ಬಿರಾದಾರ್ ಅವ್ರು ಹೇಳ್ತಾರೆ.
ಈಗ ಇತ್ತೀಚೆಗೆ ಈ ಒಂದು ವಿಧಾನಸೌಧದ ಬೆಳಗಾವಿ ಅಧಿವೇಶನದಲ್ಲಿ ನಡೀತಕ್ಕಂಥ ಏನು ಪಂಚಮಸಾಲಿ ಹೋರಾಟ ಅಂತಕ್ಕಂಥದ್ದು ಕೂಡಲ ಸಂಗಮ ಸ್ವಾಮಿಗಳ ನೇತೃತ್ವದಲ್ಲಿ ನಡೀತಾ ಇದೆ. ಅದು ಒಂದು ರೀತಿ ದಾರಿ ತಪ್ಪಿ ಹೋಗಿದೆ. ಅದು ಕೂಡ ಸಂಪೂರ್ಣ BJP ಪ್ರೇರಿತ ಆಗಿದೆ.
ಜೋರಾಗಿ ಜೋರಾಗಿ, ಸ್ವಲ್ಪ ಜೋರಾಗಿ.
BJPಯವರ ಒಂದು ಪ್ರಾಯೋಜಿತ, RSS ಹಾಗೂ BJPಯವರ ಪ್ರಾಯೋಜಿತ ಹೋರಾಟ ಆಗಿದೆ. ಅಲ್ಲಿ ನೋಡ್ಬೋದು, ಅಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ BJP ಶಾಸಕರು, BJPಯವರು ಎಲ್ಲರೂ ಇದ್ದಾರೆ. ಒಂದು ಎರಡನೇದು, ಇನ್ನು ಸ್ವಾಮಿಗಳು ಕೆಲವು ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರು, ಸಚಿವರು ಹೋಗಿರ್ಬೋದು, ಅವರಿಗೆಲ್ಲ ಬ್ಲ್ಯಾಕ್ ಮೇಲ್ ಮಾಡತ್ತಾರೆ ಇವರು ಸ್ವಾಮಿಗಳು. ನಿನ್ನೆ ವಿಜಯಾನಂದ ಕಾಶಪ್ಪನವ್ರವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು ಇವರು ಸ್ವಾಮೀಜಿಗಳು. ನಾನು ಹೇಳಕ್ಕೆ ಬಯಸ್ತೀನಿ ಸ್ವಾಮಿಗಳಿಗೆ, ನೀವು ಬ್ಲ್ಯಾಕ್ ಮೇಲ್ ಮಾಡೋದನ್ನು ಮೊದಲು ಬಿಡ್ರಿ. ವಿಜಯಾನಂದ ಕಾಶಪ್ಪನವ್ರು ಯಾರು? ವಿಜಯಾನಂದ ಅವ್ರು ಕಾಶಪ್ಪನವ್ರು ಯಾರು? ಅವ್ರಿಗೆ ಹೇಳ್ತಾರೆ ಮುಂದಿನ ಚುನಾವಣೆಗೆ ನೀನು ನೋಡ್ಕೋತೀನಿ ಅಂತ ಹೇಳ್ತಾರೆ, ನೀ ಹೆಂಗೆ ಇದು ಮಾಡ್ತೀಯ ಅಂತ ಹೇಳ್ತಾರೆ. ಅವರು ಇವತ್ತು ರಾಜಕೀಯ ಮಾಡಿಲ್ಲ ವಿಜಯಾನಂದ ಕಾಶಪ್ಪನವರವರು. ಅವ್ರ ತಂದೆಯವರು ಸುಮಾರು 4 ಸಲ್ತಿ ಸಚಿವರು ಶಾಸಕರಾಗಿದ್ದರು. ಇವರು ಕೂಡ ಸುಮಾರು 2 ಸಲ್ತಿ ಈಗಾಗಲೇ ಆರಿಸಿ ಬಂದಿದ್ದಾರೆ. ಅದ್ರ ಜೊತೆಗೆ ನಾವು ಅವರಿಗೆ ಸ್ವಾಮಿಗಳಿಗೆ ಹೇಳಕ್ಕೆ ಬಯಸ್ತೀವಿ, ನೀವು ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಜನರನ್ನು ದಾರಿ ತಪ್ಪಿಸಿ, ಪಂಚಮಸಾಲಿ ಸಮಾಜವನ್ನು ದಾರಿ ತಪ್ಪಿಸಿ ಅಲ್ಲಿ ಹಿಂಸೆಗೆ ಪ್ರಚೋದನೆ ಮಾಡ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಮೊದಲು ನಿಲ್ಲಿಸಬೇಕು. ಇವತ್ತು ಯಾವುದೇ ಒಂದು ಮೀಸಲಾತಿ ಕೊಡಬೇಕಂದ್ರೆ ಅದರದೇ ಆದಂಥ ನಿಯಮಗಳಿರ್ತವೆ. ನೀವು ಹೇಳಿದ ತಕ್ಷಣ ಅದನ್ನು ಯಾವುದೇ ನಾವು ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡಲೇಬೇಕು. ನನ್ನ ಆಗ್ರಹನೂ ಇದೆ, ಒಂದು ಪಂಚಮಸಾಲಿಯಾಗಿ ಹೇಳ್ತೀನಿ, ಪಂಚಮಸಾಲಿಗಳಿಗೆ ಮೀಸಲಾತಿ ಬೇಕು. ಯಾಕೆ ಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರೆ, ಈಗಾಗಲೇ ಕೆಲವೊಂದು ಲಿಂಗಾಯತ ಉಪಪಂಗಡಗಳಲ್ಲಿ ಪಂಚಮಸಾಲಿಯ ಒಂದು ಥರನೇ ಇರ್ತಕ್ಕಂಥ ಸಾಮಾಜಿಕ ಆರ್ಥಿಕವಾಗಿ ಮುಂದುವರೆದಿರ್ತಕ್ಕಂಥ ಒಂದು ಕೆಲವು ಸಮುದಾಯಗಳಿಗೆ ಮೀಸಲಾತಿ ಕೊಟ್ಟಿದ್ದಾರೆ. ಹಾಗಾಗಿ ಪಂಚಮಸಾಲಿಗಳು ನಾವು ಮೀಸಲಾತಿ ಬೇಡತಕ್ಕಂಥದ್ದು ಯಾವುದೇ ತಪ್ಪಿಲ್ಲ, ನಮಗೆ ಕೊಡಲೇಬೇಕು. ಆದರೆ ಯಾವ ರೀತಿ ಅದನ್ನು ಕೊಡಬೇಕು? ಈ BJPಯವ್ರ ಸಲ BJPಯವ್ರ ಗತಲೆ ಮಾಡಬಾರ್ದು. ಈಗ ಲಾಸ್ಟ್ ಟೈಮ್ ಒಂದು 2D ಅಂತ ತಿಳ್ಕೊಂಡು ಗಡ್ಬಿಡಿ ಗಡ್ಬಿಡಿ ಒಳಗೆ ಕೊಟ್ಟು ಮುಸ್ಲಿಮರ ಮೀಸಲಾತಿ ಕಿತ್ತು ಕೊಟ್ಟರು. ಅದು ಸಂವಿಧಾನಾತ್ಮಕವಾಗಿರಬೇಕು. ಈ ಮೀಸಲಾತಿ ತಗೊಂಡು ಕೊಡ್ತಕ್ಕಂಥದ್ದು ಸಂವಿಧಾನಾತ್ಮಕ ಇರಬೇಕು. ಅದು ಬಿಟ್ಟು ಇವ್ರು ಗಡಿಬಿಡಿ ಮಾಡಿ ನಮಗೆ ಮೀಸಲಾತಿ ಎಂಥದಾರೆ ಮುಸ್ಲಿಮರು ಕಿತ್ತು ಕೊಡ್ರಿ. ನಿನ್ನೆ ಮತ್ತು ಅವರು ಯತ್ನಾಳ್ ಅವ್ರು ಹೇಳ್ತಾರೆ, ನಾವು 2A ಕೇಳಕತ್ತಿಲ್ಲ, ನಾವು 2B ತೆಗೆದು ಕೊಡ್ರಿ ಅಂತ ಹೇಳ್ತಾರೆ. ಅದರ ಅರ್ಥ ಏನಂದರೆ, ಇದೆಲ್ಲ ನೋಡಿದ್ರೆ ಏನು ಅನಿಸ್ತದೆ, BJPಯವರು RSSನವರು ಇದ್ರ ಹಿಂದೆ ಕೂತು ಆಟ ಆಡ್ತಾ ಇದ್ದಾರೆ. ಅವತ್ತಿನ ದಿನ ಕಲ್ಲು ಒಗೆದವರು ಕೂಡ RSSನವರೇ. ಇವತ್ತು ಪಂಚಮಸಾಲಿಗಳು ಸಾಕಷ್ಟು ಜನ RSSನಲ್ಲಿದ್ದಾರೆ. ಆ ಮೆಂಟಾಲಿಟಿದವರೇ ಇವು ಕಲ್ಲು ಒಗೆದು ಇದು ಗದ್ದಲ ಎಬ್ಬಿಸಿ ಒಂದು ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲಿಕ್ಕೆ ಬಯಸ್ತಾ ಇದ್ದಾರೆ ಇವರು. ಹಾಗಾಗಿ ಸ್ವಾಮೀಜಿಗಳಿಗೆ ಹೇಳಕ್ಕೆ ಬಯಸ್ತೇನೆ, ನೀವು ಕಾಶಪ್ಪನವ್ರಿಗೆ ಸೋಲ್ಸೋಕ್ಕೆ ಆಗೋದಿಲ್ಲ. ಅವ್ರ ಹಿಂದೆ ಇನ್ನೂ ಸಾಕಷ್ಟು ಜನ ಪಂಚಮಸಾಲಿಗಳಿದ್ದಾರೆ. ಅದರ ಜೊತೆಗೆ ಕಾಶಪ್ಪನವರವರು ಪಾದಯಾತ್ರೆ ಮಾಡಿದ್ರು. ಹೋದ ಸಲ್ತಿ ಒಂದು ಹೋರಾಟ ನಡೆದಾಗ ಎಲ್ಲಿಂದ ಎಲ್ತನ ಅವರು ಪಾದಯಾತ್ರೆ ನಿಮ್ಮ ಜೊತೆ ಪಾದಯಾತ್ರೆ ಮಾಡಿ ಸಾವಿರಾರು ಕಿಲೋಮೀಟ್ರ್. ಅವರ ತಂದೆಯವರು ಪಂಚಮಸಾಲಿ ಸಂಘಟನೆಯನ್ನು ಮಾಡಿದವರು ಇದ್ದಾರೆ. ಇವ್ರಿಗೇನೂ ಗೊತ್ತಿರಲಿಲ್ಲ, ಈ ಸ್ವಾಮೀಜಿಗಳಿಗೆ ಗೊತ್ತಿರಲಿಲ್ಲ, ಯಾರಿಗೂ ಗೊತ್ತಿರಲಿಲ್ಲ. ಅದಕ್ಕಿಂತ ಮೊದಲೇ ಸುಮಾರು 25-30 ವರ್ಷದಿಂದನೇ ಪಂಚಮಸಾಲಿ ಸಂಘಟನೆ ಮಾಡಿದವರಿದ್ದಾರೆ. ಹಾಗಾಗಿ ನೀವು ಈ ರೀತಿ ನೀವು ಶಾಸಕರನ್ನು ಯಾರನ್ನ ಬ್ಲ್ಯಾಕ್ ಮೇಲ್ ಮಾಡತಕ್ಕಂಥ ಮೊದಲು ನಿಲ್ಲಿಸ್ರಿ. ಕಾಶಪ್ಪನವರು ಹಿಂದೂ ಕೂಡ ಸಾಕಷ್ಟು ಜನ ಪಂಚಮಸಾಲಿಗಳಿದ್ದಾರೆ, ಬೇರೆ ಬೇರೆ ಲಿಂಗಾಯತರಿದ್ದಾರೆ, ಎಲ್ಲ ಹಿಂದೂ ವರ್ಗ ಇದ್ದಾರೆ. ಇದೇ ಸ್ವಾಮೀಜಿಗಳು ಲಾಸ್ಟ್ ಟೈಮ್ 2D ಮೀಸಲಾತಿ ಕೊಟ್ಟಾಗ ಇವರು BJP ಪರವಾಗಿ ವೋಟ್ ಮಾಡಲಿಕ್ಕೆ ಕರೆ ಮಾಡಿದ್ರು ಇವರು. ಆದರೆ ಏನಾಯ್ತು, ಜನರು ಶಾಣೆ ಇದ್ದಾರೆ, ಇವ್ರು ಹೇಳ್ದಂಗೆ ಯಾವುದೋ ಒಂದು ಕಮ್ಯುನಿಟಿ ಹಿಂಗೆ ಹಾಕಿಬಿಟ್ರಪ್ಪ ಓಟ್ ಅಂದ್ರೆ ಇವ್ರಿಗೆ ಮಾತು ಕೇಳಿ ಹಾಕೋಕ್ಕಾಗಲ್ಲ. ಆದರೆ ಜನರು ಏನು ಮಾಡ್ಬೇಕು ಮಾಡಿದ್ರು ಚುನಾವಣೆಯಲ್ಲಿ, ಅದನ್ನೇ ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬರ್ತೀನಿ. ನೀವು ಸ್ವಾಮೀಜಿಗಳಿದ್ದೀರಿ, ಪ್ರಚೋದನಾತ್ಮಕವಾಗಿ ಹೇಳಿಕೆಯನ್ನು ಕೊಡಬೇಡಿ. DC order ಸುಟ್ಟು ಹಾಕಿ ಅಲ್ಲಿ ಬಂದ್ ಮಾಡಿ ಇಲ್ಲಿ ಗಲಾಟೆ ಮಾಡಿ ಈ ಥರ ಮಾಡಬೇಡಿ. ನಿಮ್ಮ ಒಂದು ಕಾವಿಗೆ ನಮ್ಮ ಪಂಚಮಸಾಲಿ ಜನರ ಒಂದು ಮರ್ಯಾದೆಯನ್ನು ಕಳಿಬೇಡ್ರಿ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೇನೆ. ಅದರ ಜೊತೆಗೆ ಇಷ್ಟೊಂದು ಹೋರಾಟ ಮಾಡಿದ್ರು ನಮಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಈಗಾಗಲೇ EWS 10% ಕೊಟ್ಟರು, ಮುಂದುವರಿದ ಜಾತಿಗಳಿಗೆ 10% ಕೊಟ್ಟರು. ಅವರೆಲ್ಲರೂ ಹೋರಾಟ ಮಾಡಿದ್ರ?
ಅವ್ರು ಹೇಳಿದ
ಎಲ್ಲಿ ಹೋರಾಟ ಮಾಡಿದ್ರಿ? ಸೈಲೆಂಟಾಗಿ RSS ಹೋಗಿ ಮೋದಿ ಅವ್ರಿಗೆ ಹೇಳಿ 10% ಕೊಟ್ಬಿಡಿ ಅಂದರು. 3% ಇರ್ತಕ್ಕಂಥ ಜನರಿಗೆ 10% ಮೀಸಲಾತಿ ಕೊಟ್ಟಿದ್ದಾರೆ. ಅದನ್ನು ಕೇಳಿ ನೀವು ಮುಸ್ಲಿಮರು 2B ಯಾಕೆ ಕಿತ್ಕೊಳಕ್ಕೆ ಹೋಗ್ತಾ ಇದ್ದೀರಿ? 10%ನಲ್ಲಿ ನಮಗೆ ಕೊಡ್ರಿ, 2% 3% ಕೊಡ್ರಿ ಅಂತ ಹೇಳಿ ನಮ್ಮ ಲಕ್ಷ್ಮಣ್ ಸವದಿ ಅವ್ರು ಹೇಳಿದಾರೆ ಮೊನ್ನೆ.
ಮುಂದುವರಿ ಜನಾಂಗಕ್ಕೆ
ಅದು ಮುಂದುವರಿದ ಜನಾಂಗಕ್ಕೇ ಇದೆ, ಮುಂದುವರಿದ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸಲಗೇ ಇದೆ. ಆದರೆ ನೀವು ಎಕನಾಮಿಕ್ ವೀಕರ್ ಸೆಕ್ಷನ್ದಾಗ ತಗೊಳ್ಳಿ, 3% ಕರ್ನಾಟಕದಲ್ಲಿನೇ ಗೆಜೆಟ್ ತೆಗೆದು ನೋಡಿ, 3% ಇರ್ತಕ್ಕಂಥ ಜನರಿಗೆ 10% ಮೀಸಲಾತಿ ಕೊಟ್ಟಿದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಕು ಪ್ರಜ್ಞಾವಂತರಾಗಿ. ಅದನ್ನು ಬಿಟ್ಟು ಅಲ್ಲಿ ನಾವು ಮೀಸಲಾತಿ ತಗೊಳ್ತಕ್ಕಂಥ ಒಂದು ಸಂವಿಧಾನಾತ್ಮಕವಾಗಿ ತಗೊಳ್ಳೋಕೆ ಬರ್ತದೆ. ಇವರು ಜಗದೀಶ್ ಶೆಟ್ಟರು, ಯಡಿಯೂರಪ್ಪ ತಮಗೆ ಏನು ತಮ್ಮ ಸಮುದಾಯಕ್ಕೆ ಬೇಕಾದಂಗೆ ಪಡ್ಗನೆ ಏನೋ 2Aದಾಗ ಹೋಗಿ ಇನ್ಕ್ಲೂಡ್ ಮಾಡಿದ್ದಾರೆ. ಆ ಸಂಘಟನೆಗಳು ಹೇಳಲ್ಲ ನಾನು, ಅದು ಅಸಂವಿಧಾನಿಕ. ಆದರೆ ಈಗ ಅದನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ, ಅವ್ರಿಗೆ ಬೇಕಾಗಿದೆ ಕೊಡಿ. ಆ ಥರ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಂಥ ಒಂದು ಕಾನೂನು ವಿರೋಧ, ಸಂವಿಧಾನ ವಿರೋಧ ಕೆಲಸಗಳನ್ನು ಮಾಡಲ್ಲ. ಅದರದೇ ಆದಂಥ ಒಂದು ನಿಯಮ ನೀತಿ ಇರ್ತದೆ, ಹಿಂದುಳಿದ ವರ್ಗಗಳ ಒಂದು ಆಯೋಗ ಇರ್ತೈತೆ, ಆ ಆಯೋಗದಿಂದ ನಮ್ಗೆ ಬಂದ ಮೇಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಗಳು ಅರ್ಥ ಮಾಡ್ಕೋಬೇಕು. ಇವರು ಕೆಲವೇ ಕೆಲವು BJP ಒಂದು ಶಾಸಕರ ಒಂದು ಅವರ ರಾಜಕೀಯ ಭವಿಷ್ಯಕ್ಕಾಗಿ ಇಡೀ ಪಂಚಮಸಾಲಿಗಳನ್ನು ನೀವು ಅಡ ಇಡಬೇಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಏನು ಹಿಂದೂಗಳು ಈಗೇನಾಗಿದೆ ಅಂದ್ರೆ ಹಿಂದೂ ಮುಸ್ಲಿಂ ಮಾಡ್ತಕ್ಕಂಥ RSS ಅಜೆಂಡಾದಾಗೆ ಈಗ ಬಲಿಯಾಗ್ಲಕತ್ತಾರೆ ಪಂಚಮಸಾಲಿ ಸ್ವಾಮಿಗಳ ಕಡೆಯಿಂದ. ಪಂಚಮಸಾಲಿ ಸ್ವಾಮಿಗಳು, ಜಗದ್ಗುರುಗಳು, ಕೂಡಲಸಂಗ ಸ್ವಾಮಿಗಳು ಈ ಯತ್ನಾಳ್ ಅವ್ರು ಹೇಳ್ತಾರೆ ನೋಡ್ರಿ, ಹಿಂದೂಗಳ ವಿರೋಧಿ ಸಿದ್ದರಾಮಯ್ಯ ಅಂದ್ರೆ, ಹಿಂದೂಗಳು ಬರೀ ಪಂಚಮಸಾಲಿಗಳು ಅಷ್ಟೇ ಹಿಂದೂಗಳ? ಅವರೇನಾದರೂ ನಿಮಗೆ ಹೋರಾಟ ಮಾಡಬೇಡ ಅಂದಿದ್ದಾರಾ? ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಎಲ್ಲಿ ಹೋಯ್ದ್ರು ಅದನ್ನು ಹಿಂದೂ ಮುಸ್ಲಿಂ ಒಯ್ದು ಹಚ್ಚೋದು. ಅಂದರೆ ಇವರ ಉದ್ದೇಶ ಸ್ಪಷ್ಟ ಇದೆ. RSS BJPಯವರು ಪಂಚಮಸಾಲಿ ಜಗದ್ಗುರುಗಳನ್ನು, ಕೂಡಲ ಸಂಗಮ ಸ್ವಾಮಿಗಳನ್ನು ದುರುಪಯೋಗ ಪಡಿಸಿಕೊಂಡು ಸಮಾಜವನ್ನು ನರಳಾಡಕ್ಕೆ ಬಿಡ್ತಾ ಇದ್ದಾರೆ. ಅವತ್ತು ಲಾಠಿ ಚಾರ್ಜ್ ಆಗಲಿಕ್ಕೆ ನೇರ ಹೊಣೆ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ನೇರ ಹೊಣೆ. ಅವರ ಪ್ರಚೋದನಾತ್ಮಕ ಒಂದು ಹೇಳಿಕೆಗಳೇ ಅದಕ್ಕೆ ಕಾರಣ. ಇವತ್ತು ಏನು ಹಾಗೆ ಏನು ಪೊಲೀಸರು ಏನಾದರೂ ಅವ್ರ ಮೇಲೆ ಕಲ್ಲು ಎಸೆದು ಚಪ್ಪಲಿ ಎಸೆದ್ರೆ ಅವರು ಒಂದು ಸ್ವಲ್ಪ ಅವ್ರ ಕ್ರಮ ಕೇಳ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಬಾಂಗ್ಲಾದೇಶದಾಗ ಅಂತ ಹೋರಾಟ ಆಗ್ತಿತ್ತು, ಅದು ಎಲ್ಲರನ್ನ ಮುತ್ತಿಗೆ ಹಾಕಕ್ಕೆ ಬಿಟ್ಟರೆ. ಇವತ್ತು ಶ್ರೀಲಂಕಾದಾಗ ಹೋಗಿ ಅಟ್ಯಾಕ್ ಮಾಡಿದ್ರಲ್ಲ, ಆ ಥರ ಆಗ್ತಿತ್ತು. ಹಂಗೆ ಆಗಬೇಕಾಗಿತ್ತಾ? ಸೊ ಹಾಗಾಗಿ ಇದ್ರ ಸಮರ್ಥನೆ ಮಾಡೋತಕ್ಕಂಥದ್ದಲ್ಲ. ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ನಾವೆಲ್ಲರೂ ಕಾನೂನು ಪಾಲಿಸ್ಕೊಂಡು ಕಾನೂನಿನ ಪ್ರಕಾರ ನಮ್ಮ ಸಮುದಾಯಕ್ಕೆ ಏನು ಸಿಗಬೇಕಾಗಿದೆ, ನಾನು ಹೇಳಿದೆ ಪಂಚಮಸಾಲಿಗಳಿಗೆ ಮೀಸಲಾತಿ ಸಿಗಬೇಕು. ಸಮಾನಾಂತರವಾಗಿರ್ತಕ್ಕಂಥ ನಮಗಿಂತ ಸ್ವಲ್ಪ ಮುಂದುವರೆದಂಥ ಜಾತಿಗಳಿಗೂ ಮೀಸಲಾತಿ ಸಿಕ್ಕಿದೆ. ಯಡಿಯೂರಪ್ಪ ಹಾಗೂ ಜಗದೀಶ್ ಶೆಟ್ಟರು ತಮಗೆ ಬೇಕಾದಂಗೆ ಮಾಡಿ ಕೊಟ್ಟಿದ್ದಾರೆ, ಹಂಗಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆ ರೀತಿ ಪಂಚಮಸಾಲಿಗಳು ಕೂಡ EWSನಲ್ಲಿ 10% ಅದರಲ್ಲಿ ನಮಗೆ ಮೀಸಲಾತಿಯನ್ನು ಕೊಡಲಿಕ್ಕೆ ಹೋರಾಟ ಮಾಡಿದರೆ ನಮಗೆ ಜಯ ಸಿಗ್ತದೆ. ಇದನ್ನು ಸ್ವಾಮೀಜಿಗಳ ಅರ್ಥ ಮಾಡಿಕೊಂಡು ಈ BJP ಹಾಗೂ RSS ಅವ್ರ ಕೈಗೊಂಬೆ ಆಗೋದನ್ನು ಬಿಟ್ಟು ಸಮಾಜವನ್ನು ಹಾಳು ಮಾಡಬಾರ್ದಂತಕ್ಕಂಥ ಮಾತನ್ನು, ಅವರು ರಾಜಕೀಯ ಮಾಡೋದನ್ನು ಬಿಡಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಈಗ
EWS ನಲ್ಲಿ ಪಂಚಮಸಾಲಿಗಳಿಗೆ ಕೊಡ್ಬೇಕಂತ ಮೀಸಲಾತಿ.
ಹೌದು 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 10% ಅಲ್ಲಿದೆ, 3% ಇರೋ ಜನಕ್ಕೆ 10% ಇದೆ. ಅದರಲ್ಲಿ ಪಡಿಬೋದಲ್ಲ ನಾವು.
ಈಗ ಈಗ
ಎಷ್ಟು ಬೇಕಾದ್ರಾಗ?
ನಮ್ಮ ಸಮಾಜಕ್ಕೆ ಎಷ್ಟು ಅವಶ್ಯಕತೆ ಇದೆ, 2% 3% ಪಂಚಮಸಾಲಿಗಳಿಗೆ ಸಪ್ರೇಟಾಗಿ ಕೊಟ್ಟರೆ ಒಂದು 2% ಕೊಟ್ರೂ it is good.
sir, ಒಂದು ಕನ್ಫ್ಯೂಷನ್, ಇಲ್ಲಿವರೆಗೆ ಪಂಚಮಸಾಲಿ ಸಮುದಾಯದ ಸಮೀಕ್ಷೆ ಅಧಿಕೃತವಾಗಿ ಒಂದು ಪಂಚಮಸಾಲಿ ಸಮುದಾಯದವರಾಗಲಿ, ಪಂಚಮಸಾಲಿ ಶಾಸಕರಾಗಲಿ ಅಥವಾ ಪಂಚಮಸಾಲಿ ಟೋಟಲ್ ಸ್ವಾಮಿಗಳ ಕಡೆಯಿಂದರಾಗಲಿ ಒಂದು ನಿರ್ದಿಷ್ಟವಾದಂಥ ಕರ್ನಾಟಕ ರಾಜ್ಯದಲ್ಲಿ ಪಂಚಮಸಾಲಿಗರ ಗಂಡು ಮಕ್ಕಳು ಎಷ್ಟು, ಹೆಣ್ಮಕ್ಳು ಎಷ್ಟು, ನಿರುದ್ಯೋಗಿಗಳೆಷ್ಟು, ಇಂಥ ಒಂದು ವರದಿಯನ್ನು ಅಟ್ಲೀಸ್ಟ್ ಸರ್ಕಾರಕ್ಕೆ ಸಲ್ಲಿಸುವಂಥ ಪ್ರಯತ್ನ ಯಾಕಾಗಲಿಲ್ಲ ಅನ್ನೋದು ಒಂದು ದುರಂತ ಅಲ್ವಾ?
ಈಗ ಮುಖ್ಯಮಂತ್ರಿಗಳು
ಯಾವ್ದು ಇವರು ಮಾಡ್ಬೇಕಾಗಿತ್ತಲ್ಲ ಪಂಚಮಸಾಲಿ ಸಮಿತಿ.
ನೆವಾರು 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 ಒಂದು ನಿಮಿಷ ನಾ ಹೇಳ.
ನಾನು ಹೇಳ್ತೇನೆ ನೋಡಿ,
ಮುಖ್ಯಮಂತ್ರಿಗಳು ಒಂದು ಹೇಳಿದಾರೆ. ಈಗ ಏನು ಹೇಳಿದಾರೆ ಅಂದ್ರೆ, ನೀವು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ನೀವು ಹೋಗ್ಬೇಕು ಮೊದಲ, ಅಲ್ಲಿ ಇದು ನಿರ್ಣಯ ಆಗ್ಬೇಕು, ಯಾರ್ಯಾರಿಗೆ ಏನೇನು ಎಷ್ಟು ಸಂಖ್ಯೆ ಅದ ಈ ಸರ್ವೆ ಆಗಬೇಕಿದು. ಪಂಚಮಸಾಲಿ ಲಿಂಗಾಯತ್ ಎಷ್ಟಿದ್ದಾರೆ, ಅವರ ಆರ್ಥಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಅಲ್ಲಿ ಇದನ್ನು ಆಗಬೇಕಂತ ಈಗಾಗಲೇ ಹೇಳಿದಾರೆ ಅವರು. ಇನ್ನು ಮುಂದಿಂದ ಹೇಳ್ತಾರೆ.
ಈಗ ಅದೇ ಗಡಿಬಿಡಿ ಒಳಗೆ ನಡೆದ, ಸ್ವಾಮಿಗಳು ಭಾಳ ಗಡಿಬಿಡಿ ಒಳಗೆ ಅದಾರ, ಇದನ್ನು ಮಾಡ್ತಾ ಇಲ್ಲ ಅವರು.
ಹಾಂ,
ಎಷ್ಟು ನಮ್ಮ ಸಮಾಜ ಇಷ್ಟೈತಿ ಇದು ಮಾಡುವಂಥದ್ದು ಮಾಡ್ತಾ ಇಲ್ಲ. ಇಲ್ಲೇ ಸಾಕಷ್ಟು 3 ಪೀಠಗಳದಾವೆ. ಅಲ್ಲೊಬ್ಬರು ಬಬಲೇಶ್ವರದವ್ರೊಬ್ರು ಹೇಳ್ತಾರೆ, ಅಲ್ಲಿ ವಚನಾನಂದ ಸ್ವಾಮಿಗಳು ಒಂದು ಹೇಳ್ತಾರೆ. ಹೀಗಾಗಿ ಮೊದಲು ಇದನ್ನು ಒಗ್ಗೂಡುವಂಥ ಕೆಲಸ ಮಾಡಬೇಕು.
ಹರಿಹರದವರು
ಅದನ್ನು ಬಿಟ್ಬಿಟ್ಟು ಅವರು ಇನ್ನೊಬ್ರು ಯಾರೋ BJP ಶಾಸಕರು, ಹೌದಪ್ಪ ಇದು BJPದ ಅಲ್ಲ ಹೌದು ಅನ್ನೋಕೆ ನಾನು ಹೇಳ್ತೀನಿ. ಇವತ್ತು JDS ಶಾಸಕರು ಯಾಕೆ ಬರಲಿಲ್ಲ? ಪಂಚಮಸಾಲಿನೇ ಅದಾರಲ್ಲ ಅವರು, ಆ ಹೋರಾಟದ JDS ಶಾಸಕರು ಯಾಕೆ ಬರಲಿಲ್ಲ? ದೇವರಹಿಪ್ಪರಗಿ ಶಾಸಕರು ಕೇವಲ BJP ಅವರು ಬ್ಲ್ಯಾಕ್ ಮೇಲ್ಗೆ ಅಂಜಿ ಕೆಲವು ನಮ್ಮ ಕಾಂಗ್ರೆಸ್ ಶಾಸಕರು ಸ್ವಲ್ಪ ಇಂಥ ಬ್ಲ್ಯಾಕ್ ಮೇಲ್ ಮಾಡೋಣ ಬೇಡಪ್ಪ ಸ್ವಾಮಿಗಳದ್ದು ಯಾಕೆ ಕಿರಿಕಿರಿ ಅಂತೇಳಿ ಹೋಗಿರ್ತಾರೆ. ನಾನು ಹೇಳ್ತೀನಿ ಇದನ್ನು ಬ್ಲ್ಯಾಕ್ ಮೇಲ್ ಸಲುವಾಗಿಯೇ ನಮ್ಮ ಕಾಂಗ್ರೆಸ್ ಅಥವಾ ಇವರು ಹೋಗಿರ್ತಾರಂತ ಅಂತ ಹೇಳ್ಬೋದು ನಾನು.
ಕಾಶಪ್ಪನವ್ರ
सर
ಕಾಶ್ಯಪ್
ಧೈರ್ಯ ಇಲ್ಲ.
अभी अभी आपने कहा कि
ಏಕ್ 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 ಮಿನಿಟ್, ಏಕ್ ಮಿನಿಟ್, ಬಾದ್ ಮೇ ಕ್ವಶನ್ ಪೂಛೋ, ಏಕ್ ಮಿನಿಟ್, ಹೊರಗೆ ದೊಡ ಹೈ. ಮುಖ್ಯಮಂತ್ರಿಗಳು ಲಿಂಗಾಯತ ವಿರೋಧಿ, ಪಂಚಮಸಾಲಿ ವಿರೋಧಿ, ಹಿಂದೂ ವಿರೋಧಿ ಅಂತ ಹೇಳ್ತಿದ್ದಾರೆ ಇವರು. ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ನಲ್ಲಿ ಹಾಯೆಸ್ಟ್ ಲಿಂಗಾಯತ ಸಚಿವರಿದ್ದಾರೆ, ಪಂಚಮಸಾಲಿಗಳೇ ಜಾಸ್ತಿ ಇರೋದ್ರಲ್ಲಿ.
ಪಂಚಮಸಾಲಿಗಳು ಜಾಸ್ತಿ ಇದ್ದಾರೆ.
ಆಮೇಲೆ ಹಾಯೆಸ್ಟ್ ಲಿಂಗಾಯತ ಅಧಿಕಾರಿಗಳು, ಹಾಯೆಸ್ಟ್ ಲಿಂಗಾಯತ ಸಿಬ್ಬಂದಿ, ಇಡೀ ಸರ್ಕಾರನೇ ಇವತ್ತು ಆಳ್ತಾ ಇರೋದೇ ಲಿಂಗಾಯತರೇ ಆಳ್ತಾ ಇದ್ದಾರೆ. ಅದರ ನಂತರ ಒಕ್ಕಲಿಗರು ಆಳ್ತಾ ಇದ್ದಾರೆ. ಉಳಿದವ್ರದ್ದು ಏನು ಇನ್ನು ಅಲ್ಲಿ ಪಾತ್ರನಿಲ್ಲ. ಆದ್ರೆ ಹಣೆಪಟ್ಟಿ ಕೊಡೋಕೆ ಏನು ಹೋಗ್ತಾ ಇದ್ದಾರೆ? ಮುಖ್ಯಮಂತ್ರಿ ಲಿಂಗಾಯತ ವಿರೋಧಿ, ಮುಖ್ಯಮಂತ್ರಿ ಹಿಂದೂ ವಿರೋಧಿ, ಇದೆಲ್ಲ ಸುಳ್ಳು ಅಪಪ್ರಚಾರ ಮಾಡೋದು, ರಾಜಕೀಯ ಮಾಡ್ತಾ ಇದ್ದಾರೆ ಇದಕ್ಕೆ.
ಈಗ ಪ್ರಮುಖವಾಗಿ ಸಿದ್ದರಾಮಯ್ಯ ಅವರು ಪಂಚಮಸಾಲಿ ಸಮುದಾಯದ ಶಾಸಕರ ಮಕ್ಕಳ ಮದುವೆಗೆ ಬರೋಕ್ಕೆ ಟೈಮ್ ಇದೆ. ಅಲ್ಲಿಂದಲೇ ಪಂಚಮಸಾಲಿ ಹೋರಾಟದ ಬಂದಂಥ ಇದರಲ್ಲಿ ಹೋಗಿ ಮನವಿ ತಗೊಂಡಿದ್ರೆ ಏನು ತಪ್ಪಾಗ್ತಿತ್ತು?
10,000 ಜನ ಅಲ್ಲಿ ಇದ್ದಾರೆ, 10,000 ಜನ ಇದ್ದಾರೆ.
ಅವ್ರ ಬೇಡಿಕೆ ಏನಿತ್ತು ಸರ್?
10,000 ಜನರ ಮುಂದೆ ಮುಖ್ಯಮಂತ್ರಿಗಳು ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಸೆಕ್ಯೂರಿಟಿ ಇಶ್ಯೂಸ್ ಆಗ್ತದೆ ಹೇಳ್ರಿ.
ಸರ್,
ಸೆಕ್ಯೂರಿಟಿ ಇಶ್ಯೂಸ್ ಎಷ್ಟಾಗ್ತದೆ ಹೇಳಿ ನೀವು ವಿಚಾರ ಮಾಡಿ.
ಅಲ್ಲ ಆಯಿತು, ಈಗ ಹಂಗಾರೆ ಯಾರ್ದು ಮದುವೆಗೆ ಹೋಗ್ಬಾರ್ದವರು?
ಅಲ್ಲಲ್ಲ, ಒಂದು
ಅಷ್ಟಲ್ಲ ನೀವು
ಏನು ನಿಮ್ಮ ಪ್ರಶ್ನೆನೇ ಅರ್ಥ ಅಲ್ಲಿದು, ಪ್ರಶ್ನೆ ಅಲ್ಲಿದು.
ಸಮುದಾಯ ಅಲ್ಲಲ್ಲಲ್ಲ, ಅರ್ಥ ಪ್ರಶ್ನೆ ಅಲ್ಲ. ನೀವು ಅಲ್ಲಿಂದ ಬಂದು ಇಲ್ಲಿ ಒಂದು ಮದುವೆಗೆ ಬರ್ತೀರಿ, ನಿಮ್ಮ ಹತ್ರ ಅಲ್ಲಿಂದಲೇ ನೀನು ಪಂಚಮಸಾಲಿ ಸಮುದಾಯಕ್ಕೆ ಹೋಗಿ ಒಂದು ಮನವಿ ತಗೊಂಡು ವಿಶ್ವಾಸ ಮೂಡ್ಸಕ್ಕಾಗಲ್ಲ.
ಅರೆ ಅದಕ್ಕೂ ಇದಕ್ಕೂ ನೀವು ಹೊಂದಿಸ್ತೀರಂದ್ರೆ ಹೆಂಗೆ? ಪ್ರಶ್ನೆನೇ ಅಲ್ಲ ಇದು. ಇಡೀ ಸರ್ಕಾರನೇ ಅವ್ರ ಬೆನ್ನಿಗೆ ನಿಂತಿದೆ, ಇಡೀ ಸರ್ಕಾರನೇ ಅವ್ರಿಗೆ 5 ವರ್ಷದಿಂದ ನಡೆದಿದೆ.
ಅಷ್ಟೇ ಅಲ್ಲ, ನಾಲ್ಕು ಮಂದಿನ ಒಳಗೆ ಬರ್ರಪ್ಪ ನೀವು. 10,000 ಮಂದಿ ಜೋಡಿ ಮಾತಾಡ್ಲಕ್ಕೆ ಹೆಂಗೆ ಎಷ್ಟು ಡಿಫಿಕಲ್ಟ್.
10 ಜನ ಬರ್ರಿ ಅಂತ ಹೇಳ್ಯಾರ, 10 ಜನ ಬರ್ರಿ ಅಂತ ಹೇಳಿ ಕರ್ಸ್ಯಾರ.
10 ಜನ ಬರ್ರಿ ಅಂತಂದ್ರೆ ಬರ್ಲಿಕ್ಕಾಗಲ್ಲ.
3 ಜನ ಸಚಿವರು ಬಂದಾರ ಕರ್ಯಾಕ ಅವ್ರಿಗೆ.
ನೀವು ರಾಜಕೀಯ ಮಾಡೋ ಸಂಬಂಧ BJP ಅವ್ರ ಮಾತು ಕೇಳಿ ಹೋಗಿಲ್ಲ ನೀವು.
10 ಜನ ಬಂದಾರ. ಇದು 10 ಜನರಿಗೆ ಕರ್ದಾರ ಒಳಗ,
ಬೋಲಿ
सर
3 ಜನ ಸಚಿವರು ಬಂದಾರ.
ಕೇಳಿ
अभी अभी आपने कहा कि पंचमशाली को जो है इन्हें रिजर्वेशन देना चाहिए,
ಹಾಂ,
ದೇನ ಸರ್.
तो मुसलमानों का जो 2B reservation है जो पिछली सरकार ने ही दिया था, कांग्रेस सरकार के इस तहत ही रिजर्वेशन है, बाबा साहब अम्बेडकर के संविधान के मुताबिक ही वो बिल्कुल जो है अधिवेशन करके संशोधन करके सब करके 2B reservation को दिया गया था। जब BJP की सरकार आई तो 2B reservation जो है मुसलमानों का खारिज कर दिया गया।
ಗೊತ್ತಿಲ್ಲ ಅವ್ರು ಯಾರು.
तो पिछले चुनाव में मुसलमानों ने 85% नियर अबाउट वोटिंग की और आपको चुनकर लाया, आपकी सरकार को चुनकर लाया। जबकि उस वक्त वादा किए थे वो जो भी आपने गारंटी दी थी उसे पूरा किया, उसके लिए आपको मुबारकबाद। उसके अलावा आपने 2B reservation को रिजॉल्व करने का भी वादा किया था, लेकिन अभी तक जो आपका इस सदन में हमने देखा कि 2B reservation के रिजॉल्व को लेकर ना कोई कांग्रेस का एक भी वहां पर जो बैठा हुआ है हमारे थ्रू, जनता के थ्रू चुन कर जाता है, वो हमारी आवाज़ को नहीं उठाता।
हाँ ठीक है, ठीक है,
2B reservation को आप कब बहाल करेंगे?
ठीक है,
अगर आप बहाल नहीं कर रहे हैं तो वो क्या दिक्कतें आ रही हैं, उसका जवाब दीजिए।
ठीक है। ये रिजर्वेशन का मामला सुप्रीम कोर्ट में है, उसको स्टे है।
ಅಷ್ಟೇ ಹೋಗಿ
एक बार कोर्ट में मैटर गया बोले तो कौन सी सरकार, कौन सा लीडर बात नहीं कर सकते उसको, कौन सा मिनिस्टर। हम भी यहाँ डिस्कस नहीं करना वो ऐसा
और प्रिवेलिंग थिंग्स पहले जो चल रहे वो चल रहे, अभी क्या 2B है चालू है, 2B reservation is there.
वो चल रहा है जो है एज it is चलो है, वो क्या रुका नहीं, वो stay है उसको।
उसको स्टे इसका जिक्र जो है, अब जो संशोधन चल रहा है वहाँ पे इसके बारे में बेनिफिट में दूसरी चीज़ें भी नहीं है।
नहीं, हम उसके बारे में बात करने नहीं चाहते। नहीं नहीं नहीं, आप बैठो, आप बैठो,
दूसरी सर, अभी अभी आपने कहा कि ये जो समाज है लिंगायत समाज,
वो मैटर नहीं है आज, आज का मैटर नहीं है वो, आज का मैटर नहीं, प्लीज, आज का मैटर नहीं है वो।
नहीं नहीं नहीं, वो अलग है, लो बैठो आप,
ಸರ್, ಈಗ ಡಾಕ್ಟರ್,
हाँ
सर दूसरा भी एक सवाल मेरा, वो
ಈಗ
एक
मैटर को छोड़।
ಇವರು
बाद में चर्चा करना, बैठो।
ಹಾಂ ಹಾಂ ಹೇಳ್ರಿ.
ಸ್ವಾಮೀಜಿಗಳು ಸಮಾಜವನ್ನ ದುರುಪಯೋಗ ಮಾಡ್ಕೊಂತ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ, ಮಠವನ್ನು ದುರುಪಯೋಗ.
ಹಾಂ ರೀ, ಹೌದೌದು.
ಈಗ ಮಠದಿಂದ ಅವ್ರನ್ನ ಏನಾದ್ರು ಪದಚ್ಯುತಿ ಮಾಡೋಕ್ಕೆ, ಹೊರಗಾಕ್ಲಿಕ್ಕೆ ಸಮಾಜದಿಂದ ಏನಾದ್ರು ಪ್ರಯತ್ನ ಮಾಡ್ತೀರಾ?
ಆ ಸಂದರ್ಭ ನೋಡೋಣ.
ಅದಕ್ಕೆ ಇದು ಮಾಡ್ತೀರಾ?
ಈಗ ಅವರು ಗಾಳಿ ಒಳಗೆ ಅದಾರ. ಈ ಗಾಳಿ ಸ್ವಲ್ಪ ಗಾಳಿ ತಣ್ಣಾಗ ಗೊತ್ತಾಕೈತೆ ಅವ್ರ ಪರಿಸ್ಥಿತಿ ಏನಂತ. ಈಗ ಅವರು ಒಟ್ಟು ಅವರು BJP ಅವ್ರು ಗಾಳಿ ಒಳಗೆ ಅದಾರ. ಬಟ್ ಸಮಾಜ ಎಲ್ಲ ಗಮನಿಸ್ತದೆ, ಎಲ್ಲರಿಗೂ ಗೊತ್ತದ. ಅವ್ರು ಲಾಸ್ಟ್ ಟೈಮ್ ಅವರು 2B ತೆಗೆದು 2D ಕೊಟ್ಟರಾಗ ಯಾರು ಅವ್ರ ಮಾತು ಕೇಳೇನು ಓಟ್ ಹಾಕಿದ್ರೇನು? ಚುನಾವಣೆಯಲ್ಲಿ ಏನು ಅವ್ರು BJPಗೆ ಹಾಕ್ಬೇಕಾಗಿತ್ತು, ಹಾಕಿದ್ರ ಓಟು? ಇಲ್ಲ, ಕಾಂಗ್ರೆಸ್ಸಿಗೆ ಆರಿಸ್ತಂದ್ರು. ಸಮಾಜ ಭಾಳ ಶಾಣೆ ಅದ, ಇವ್ರು ಏನು ಬೇಕಾದ್ ಮಾಡಿದ್ರು ಸಹಿತ ಸಮಾಜಕ್ಕೆ ಗೊತ್ತದ. ಆದರೆ ಈ ಒಂದು ಅಮಾಯಕರಿಗೆ ನೀವು ಬಲಿ ಕೊಡಬೇಡ್ರಿ ಅಂತ ಹೇಳ್ತಕ್ಕಂಥದ್ದು. ಅವತ್ತೇನು ಲಾಠಿ ಚಾರ್ಜ್ ಆಯ್ತಲ್ಲ, ಆ ಥರ ಆಗಬಾರ್ದು. ನಿಮ್ಮ ಒಂದು ಹೇಳಿಕೆಗಳಿಂದ, ನಿಮ್ಮ ಪ್ರಚೋದನಾತ್ಮಕ ಭಾಷಣಗಳಿಂದ ನೀವು ಕಾನೂನು ಪ್ರಕಾರ, ಸಂವಿಧಾನ ಪ್ರಕಾರ ನಾವು ಏನು ಪಡಿಬೇಕಾಗಿದೆ ಅದನ್ನು ಒಂದು ಮೊದಲು ಡಿಸೈಡ್ ಮಾಡಬೇಕು, ತೀರ್ಮಾನ ಮಾಡಬೇಕು ಹೊರತಾಗಿ ಸುಮ್ಮನೆ ನಾವು ಯಾರೋ ಹೇಳಿದ್ರು, ಅಲ್ಲಿ ಅವ್ರು ಹೇಳ್ತಾರೆ 2A ಬೇಕಂತ ಹೇಳ್ತಾರೆ, ಇವ್ರು ಹೇಳ್ತಾರೆ, ಶಾಸಕರು ಹೇಳ್ತಾರೆ, ನಾವು 2A ಕೇಳ್ತಾ ಇಲ್ಲ, 2B ತೆಗೆದು ಕೊಡ್ರಿ ಅಂತ ಹೇಳ್ತಾರೆ. ಇನ್ನೂ ಕ್ಲಾರಿಟಿ ಇಲ್ಲ ಅವ್ರ ಹತ್ರ, ಕ್ಲಾರಿಟಿ ಇಲ್ಲ. ಸುಮ್ಮನೆ ಅಲ್ಲಿ ಹೆಂಗೆ RSSಯಿಂದ ಆದೇಶ ಬರ್ತದೆ ಆ ಥರ ಇವರೆಲ್ಲ ಆಟ ಆಡಕತ್ತಾರೆ.
ಈಗ ಈ ಪಂಚಮಸಾಲಿಯಲ್ಲೇ ನಾ ಮೂರು ಗುಂಪಾಗ್ಯಾವ್ರಿ. ಮೂರು ಸ್ವಾಮಿಗಳು ಮೂರು ದಿಕ್ಕಿಗೆ ಮಾತಾಡ್ತಿದ್ದಾರೆ. ವಿಜಯಾನಂದ ಕಾಶಪ್ಪನವರು ಅಖಿಲ ಭಾರತ ವೀರಶೈವ ಇದು ಯಾವುದು ಪಂಚಮಸಾಲಿ ಮಹಾಸಭಾದ ಅಧ್ಯಕ್ಷರು, ಅವರೇ ಇವ್ರ ಜೊತೆ ಇಲ್ಲಿ ಇವತ್ತು ಅವರೇ ಇವ್ರಿಗೆ ನೀವು ಮಾಡೋದು ತಪ್ಪದಂತ ಹೇಳ್ತಿದ್ದಾರೆ.
ಪಂಚಮಸಾಲಿ ಸಮಾಜ ಅಧ್ಯಕ್ಷರವರು,
ಇದು BJP ಸೇರ್ಕೊಂಡು ಇದು ಮಾಡ್ತಾ ಇದೆ, BJP ಹುನ್ನಾರಿದೆಲ್ಲ.
ನೀವು ತಪ್ಪು ಅಂತ ಹೇಳಿದ್ರೆ ಸ್ವಾಮೀಜಿಗಳಂದ್ರೆ ಅವ್ರನ್ನ ಅವ್ರ ಸಮಾಜದಿಂದ ಹೊರಗೆ ಹಾಕ್ತೀನಿ, ನಾಳೆಗೆ ನನಗೂ ಹೊರಗೆ ಹಾಕ್ತೀನಿ ಅಂತ ಅಂತಾರೆ ಅವ್ರು ಸ್ವಾಮೀಜಿಗಳು. ಬರ್ತದೆ ನೋಡಿ ಸ್ಟೇಟ್ಮೆಂಟ್.
ಈಗ ಅವ್ರನ್ನ ಸರ್ 2D ಅನ್ನ ಇವರು ಕಾಶಪ್ಪನವ್ರು ಹೇಳಿದ್ರು, 2D ಅನ್ನ ಕ್ಯಾನ್ಸಲ್ ಮಾಡಿಸಿ ಆಮೇಲೆ ಇದಕ್ಕೆ ನೀವು ಮುಂದೆ ಬರ್ರಿ ಅಂತಾರೆ. ಏನು ಸರ್ ಇದು ಕನ್ಫ್ಯೂಷನ್?
ಅಲ್ಲ, 2D ಅಂತೇಳಿ BJP ಸರ್ಕಾರ ಗಡಿಬಿಡಿ ಒಳಗೆ ಎಲೆಕ್ಷನ್ ಸಲುವಾಗಿ ಏನು ಕೊಡ್ತಲ್ಲ, ಅದನ್ನು ತಲೆನ ತೆಗೀರಿ. ಯಾಕಂದ್ರೆ ಇನ್ನೂ ಶಾಸಕರು ಒಬ್ಬರು ಯತ್ನಾಳ್ ಅವ್ರು ಹೇಳ್ತಾರೆ ನೋಡಿ, ನಮಗಿನ್ನ 2Dನೇ ಟೈಪೇ ಬೇಕು, 2B ಅವರು ತೆಗಿಬೇಕು, ಮುಸ್ಲಿಮ್ರೇ ತೆಗೆದು ಕೊಡ್ಬೇಕಂತಾರೆ ಅವರು. ಅವ್ರ ತಲೆ ಒಳಗೆ ಅದೇ ಈ 2Aದೊಳಗೆ ಸೇರ್ಸೋದು ತಿಳಿಲ್ಲ ಅಂತ ಹೇಳ್ತಾರೆ ಅವ್ರು. ಮತ್ತೆ ಅವರು ಆ ಥರ ಅಂಥ ವಿಚಾರಗಳನ್ನ ಬಿಡ್ರಿ.
ಇಲ್ಲ ನಾನು ತೆಗೆದುಕೊಡು ಅಂತ ಹೇಳ್ತಾರೆ.
ಅವ್ರು ಮುಸಲ್ಮಾನರಿಗೆ ಹಿಂದುಳಿದ ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿಯನ್ನು ಕೈ ಹಚ್ಚಬೇಡ್ರಿ. ಇನ್ನೊಬ್ಬರು ತಿಂದು ನಾವು ಬಸವಣ್ಣ ಹೇಳಿಲ್ಲ, ಬೇರೆಯವ್ರು ಕಸ್ಕೊಂಡು ತಿನ್ನೋದಿಲ್ಲ. ನಾವು ದಾಸೋಹಿಗಳು, ಲಿಂಗಾಯತರು ಬಸವಣ್ಣನ ಅನುಯಾಯಿಗಳಂದ್ರೆ ದಾಸೋಹಿ. ಒಂದು ವಚನದಲ್ಲಿ ಹೇಳ್ತಾರೆ ಅಲ್ಲಿ ಕಲ್ಯಾಣದಲ್ಲಿ. ಆ ಸಂದರ್ಭದಲ್ಲಿ ಎಲ್ಲರೂ ದುಡಿತಿದ್ರು, ಕಾಯಕ ಮಾಡ್ತಿದ್ರು, ಬೇಡವ್ರು ಯಾರೂ ಇರಲಿಲ್ಲ, ಬೇಡವರು ಯಾರೂ ಇರಲಿಲ್ಲ, ನೀಡೋರೇ ಜಾಸ್ತಿ ಇದ್ರು, ಕೊಡೋರೇ ಜಾಸ್ತಿ ಇದ್ರು ಹೊರತಾಗಿ ಯಾರೂ ಬೇಡವರು ಭಿಕ್ಷುಕರು ಒಟ್ಟ ಇರಲಿಲ್ಲ. ಆ ರೀತಿ ನಾವು ಭಿಕ್ಷುಕರಾಗೋದು ಬೇಡ, ಬೇರೆಯವ್ರು ಕಸ್ಕೊಂಡು ಭಿಕ್ಷುಕರಾಗೋದು ಬೇಡ. ನಮ್ಮ ಒಂದು ಸಮುದಾಯದಿಂದ ಬೇರೆಯವ್ರಿಗೆ ತೊಂದರೆ ಆಗ್ಲಾರ್ದಂಗೆ ಎಲ್ಲಿ ಆಗ್ತಾಯಿದೆ ಮೀಸಲಾತಿ 3% ಜನರಿಗೆ 10% ಮೀಸಲಾತಿ ಕೊಡ್ತಾ ಇದ್ದಾರೆ, ಅಲ್ಲಿ ಅದರಲ್ಲಿ ನಾವು 2% ತೊಗೊಂಡ್ರೆ ನಮ್ಗೆ ಯಾರಿಗೂ ಅನ್ಯಾಯ ಆಗೋದಿಲ್ಲ ಅಂತಕ್ಕಂಥ ಮಾತು ಹೇಳ್ತೀನಿ.
ಈಗ ಭಿಕ್ಷುಕ ಹೆಸರು ಹೇಳಿದ್ರು. ಇವತ್ತಿನ ತನ ದೇಶದಾಗೆಲ್ಲ ಜಗತ್ತಿನಾಗ ಯಾವ ಭಿಕ್ಷುಕನೂ ಇನ್ನೊಬ್ರಿಗೆ ನೀಡಿದ್ದು ನನಗೆ ನೀಡತ್ ಹೇಳಿಲ್ಲ, ತಗೊಂಡು ಅದ್ರನ್ನು ತಗೊಂಡು ನೀಡತ್ ಹೇಳಿಲ್ಲ.
ಎಸ್ ಎಸ್
ಒಬ್ಬ ಭಿಕ್ಷುಕ ಇನ್ನೊಬ್ರಿಗೆ ದಾನ ನೀಡಿದ್ದು ನನಗೆ ಅದು ಅವನು ತಗೊಂಡು ನನಗೆ ನೀಡತ್ ಹೇಳಿಲ್ಲ.
ಇದು ಭಿಕ್ಷೆ ಐತ್ರಿ ನೀವು, ಇದು ಭಿಕ್ಷೆ.
ನೋ
ನಾವು ಆ ಥರ ವಿಚಾರ ಮಾಡಬೇಕು.
ಶರಣ ಪದ್ಧತಿ ಒಳಗೆ ಅದು.
ಶರಣ ಪದ್ಧತಿಯೊಳಗೆ ಅದೈತೆ ಅದು, ಮಾನವ ಧರ್ಮ ಇದು.
ನಾ ಪದ್ಧತಿ ಹೇಳಿದೆ, ನಾವು ಬೇಡೋದಿರಂಗಿಲ್ಲ ನಮ್ಮ ಕಡೆ, ನೀಡೋದಿರ್ತೈತಿ.
ಇನ್ನೊಬ್ಬನಿಗೆ ಕೊಟ್ಟಿದ್ದು ನನಗೆ ಬೇಡಪ್ಪ ಅಂತ ಹೇಳ್ಬೇಕಿದು ಮಾನವ ಧರ್ಮ. ಮಾನವ ಧರ್ಮ ಬಿಟ್ಟರೆ ಯಾವ ಧರ್ಮ ಇಲ್ಲ, ಮಾನವ ಧರ್ಮನೇ ಕೊನೆಯದು.
ಓಕೆ,
ನಿಮ್ಮ ಶಾಸಕರು ಸಚಿವರನ್ನ ಶ್ರೀಗಳು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಜಾತಿ ಹೆಸರಲ್ಲಿ.
Thank you sir.
ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಜಾತಿ ಹೆಸರಲ್ಲೇ, ಮುಂದಿನ ಚುನಾವಣೆ ಹೆಸರಿನಲ್ಲೇ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಹೆದರಿಸಿ, ನೀನು ಮುಂದಿನ ಚುನಾವಣೆಗೆ ಬಾ, ಮುಂದಿನ ಚುನಾವಣೆಗೆ ಬಾ ಅಂತ ಹೇಳಿದ್ರೆ ಬ್ಲ್ಯಾಕ್ ಮೇಲ್ ಅಲ್ಲ ಅದು.
ನೋಡ್ತೀನಿ ಅಂತಾರೆ ಅವರು.
ಹಾಂ,
ಒಬ್ಬ ಸ್ವಾಮಿಗಳಾಗಿ ನೀ ಚುನಾವಣೆಗೆ ಬಾ
ಅವ್ರನ್ನ ಆ ಹೋರಾಟದಲ್ಲಿ ಪಾಲ್ಗೊಳ್ಳಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಹೌದೌದು, ಇಲ್ಲ ಅವ್ರ ವಿಚಾರ ತಪ್ಪದ, ಹಿಂಗೆ ಮಾಡ್ರಿ, ಕಾನೂನು ಪ್ರಕಾರ ನೀವು ಸಂವಿಧಾನ ಪ್ರಕಾರ ಹಿಂಗೆ ಮಾಡ್ರಿ ಅಂತ ನೀವು ಹೇಳಿದ್ರೆ ಅಂದ್ರೆ, ಬುದ್ಧಿ ಹೇಳಿದ್ರೆ ಅಂದ್ರೆ ಅವ್ರಿಗೆ ಸರಿ ಸೇರಲ್ಲ, ಅವ್ರು ನೀವು ವಿರೋಧಿಗಳಾಗಿಬಿಡ್ತೀರಿ. ಅವ್ರೇನೋ ಗಲಾಟೆ ಎಬ್ಬಿಸ್ಬೇಕು.
ಇದು ಅಂದಾಜು ಯಾವಾಗಾರ ಆಗ್ಬೋದು ಸರ್? ಏನು ಇದು ಒಂದು ಸ್ಪಷ್ಟೀಕರಣ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ ಅನ್ನೋದು?
ಕೊಟ್ಟರು. ನಿನ್ನೆ ಮುಖ್ಯಮಂತ್ರಿ ಹೇಳಿಬಿಟ್ಟಿದ್ದಾರೆ, ಕ್ಲಿಯರಾಗಿ ಹೇಳಿದ್ದಾರೆ, ಎಲ್ಲ ಪೇಪರ್ದಾಗ ಬಂದಿದೆ, ಎಲ್ಲ ಮಾಧ್ಯಮ ಮುಂದೆ ನಿಮ್ಮ ಮುಂದೆ ಹೇಳ್ಯಾರ ಎಲ್ಲರೂ, ಎಲ್ಲರಿಗೆ ಅವರು.
ಹೇಳ್ಯಾರಲ್ಲ ಪ್ರಜಾನೊಳಗೆಲ್ಲ,
ಮತ್ತೆ ನೀವು ಅದನ್ನು ಪ್ರಶ್ನೆ ಮಾಡಿದ್ರೆ ನಂಗೆ ತಿರ್ಗಾ ಮುರುಗಿ
ಅಲ್ಲ, ನೀವು
ನಾವು ಅವರಷ್ಟು ದೊಡ್ಡವರಲ್ಲ ನಾವು.
ನಮಗೂ ಗೊತ್ತೈತಿ, ಅವ್ರು ಹೇಳ್ಯಾರ ಮುಗಿದು.
ತುಂಬ ಧನ್ಯವಾದ ಎಲ್ಲರಿಗೂ.